ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನಾನು ಚಿದು ಮೀಡಿಯಾ ಯೂಟ್ಯೂಬ್ ಚಾನಲ್ನ subscribe ಮಾಡಿಕೊಳ್ಳಿ, ಲೈಕ್ ಮಾಡಿ. ಬಂಧುಗಳೇ, ಇತ್ತೀಚಿನ ದಿನಗಳಲ್ಲಿ pendrive ಪ್ರಕರಣ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಸುದ್ದಿಯಾಗಿದೆ. pendrive ಪ್ರಕರಣಕ್ಕೆ ಸಂಬಂಧಿಸಿದಂತೆ ದಿನದಿಂದ ದಿನಕ್ಕೆ ಮೆಗಾ ಟ್ವಿಸ್ಟ್ನ ಕೊಡ್ತಾ ಇದ್ದಾರೆ. ಬಟ್ ಮೊನ್ನೆ ಏಕಾಏಕಿ devarajegowda, BJPಯ ಮುಖಂಡ devarajegowda ಏಕಾಏಕಿ ಪ್ರೆಸ್ ಮೀಟ್ನ ಮಾಡ್ತಾರೆ. ಈ ಒಂದು ಪ್ರಕರಣಕ್ಕೆ, pendrive ಪ್ರಕರಣಕ್ಕೆ ಕಥಾನಾಯಕ ಮಹಾನಾಯಕ ಯಾರು ಅಂತೇಳಿ ತನ್ನ ಪ್ರೂಫ್ ಜೊತೆಗೆ, ಆಡಿಯೋ ಪ್ರೂಫ್ ಜೊತೆಗೆ ಪ್ರೆಸ್ ಮೀಟ್ನ ಮಾಡ್ತಾರೆ. ಆ ಒಂದು ವಿಡಿಯೋನ ನಾನು ಈ ವಿಡಿಯೋದಲ್ಲಿ ತೋರ್ಸೋಕೆ ಇಷ್ಟಪಡ್ತೀನಿ. ನೋಡ್ಕೊ ಬನ್ನಿ, ಮತ್ತೆ ಸಿಗೋಣ.
ರಾಜ್ಯ ಸರ್ಕಾರ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋಗೆ ಸಂಬಂಧಪಟ್ಟಂತೆ ಈಗಾಗಲೇ SIT ತಂಡವನ್ನು ಕೂಡ ರಚನೆಯನ್ನು ಮಾಡಿದೆ. ಆ SIT ತಂಡದ ಮುಖ್ಯಸ್ಥರು ಮತ್ತೆ ಅಲ್ಲಿ ಇರುವಂಥ ತನಿಖಾಧಿಕಾರಿಗಳನ್ನು ನಾನು ಈಗಾಗಲೇ ಭೇಟಿ ಮಾಡಿದ್ದೀನಿ. 2 ಬಾರಿ ನಾನು ಅವ್ರನ್ನ ಭೇಟಿಯನ್ನು ಮಾಡಿದ್ದೀನಿ. ನಾನು ನನ್ನ ಸಾಕ್ಷಿಯ ಹೇಳಿಕೆಯಲ್ಲಿ ನನ್ನನ್ನು ಸಾಕ್ಷಿದಾರರಾಗಿ ಹೇಳಿಕೆಯನ್ನು ನನ್ನಿಂದ ತಗೊಂಡಿದ್ದಾರೆ. ಅಲ್ಲಿ ಸಾಕ್ಷಿಯ ಹೇಳಿಕೆಯಲ್ಲಿ ನಾನು ಕೆಲವು ಕಹಿ ಸತ್ಯಗಳನ್ನು ನಾನು ವಿಚಾರಣಾ ಸಂದರ್ಭದಲ್ಲಿ ಇಟ್ಟಿದ್ದೀನಿ. ನಾನಲ್ಲಿ ಯಾಕೆ ಈ ಮಾತನ್ನು ನಾನು ಹೇಳ್ತೀನಿ ಅಂತಂದ್ರೆ, ಇಲ್ಲಿ ಅಶ್ಲೀಲ ವಿಡಿಯೋಗೆ ಸಂಬಂಧಪಟ್ಟಂತ ಆರೋಪಿತರು ಈಗಾಗಲೇ ಬಂಧನ ಆಗಿದ್ದಾರೆ. ನಿಮಗೆಲ್ಲ ಮಾಹಿತಿ ಇದೆ. ಅದು ಕೆಲವರು ಬಂಧಿಸುವಂಥ ಸನ್ನಿವೇಶ ಇದೆ, ಅಲ್ಲಿ ಬಂಧಿಸ್ತಾರೆ ಮುಂದೆ. ಅಲ್ಲಿ ಅದನ್ನು ವಿಚಾರಣೆಯನ್ನು ನ್ಯಾಯಾಲಯ ತೀರ್ಮಾನ ಮಾಡ್ತದೆ. ಆ ಅಪರಾಧಿನ ನಿರಪರಾಧಿ ಅಂತ ಮುಂದೆ ತೀರ್ಮಾನ ಮಾಡ್ತದೆ. ಅಲ್ಲಿ ಅದು ಕೋರ್ಟಿಗೆ ಬಿಟ್ಟರೆ ವಿಚಾರ.
ಬಂಧುಗಳೇ, ಈಗ ಈ ಒಂದು ವಿಡಿಯೋ ನೋಡಿದ ಮೇಲೆ ನಿಮಗೇನು ಅನಿಸುತ್ತೆ ಒಂದು ಕಮೆಂಟ್ ಮಾಡಿ. ಜೊತೆಗೆ ಈ ಒಂದು ದಿನದಿಂದ ದಿನಕ್ಕೆ ಈ ಮೆಗಾ ಟ್ವಿಸ್ಟ್ ಏನಿದೆ, ಅವರು ಆರೋಪ ಮಾಡ್ತಾರೆ, ಇವರು ಪ್ರತ್ಯಾರೋಪ ಮಾಡ್ತಾರೆ. ಬಟ್ ಸತ್ಯಾಸತ್ಯತೆ ತನಿಖೆ ನಂತರ ತಿಳಿದು ಬರುತ್ತೆ. SIT ತನಿಖೆ ಸ್ವಲ್ಪ ಚುರುಕುಗೊಳಿಸಲಿ. ಹಾಗೆ ನಮ್ಮ ಒಂದು ಆಶೆ ಏನಂದ್ರೆ CBI ಕೂಡ ವಹಿಸಿದ್ರೆ ಇದು ಕೂಡ ಒಂದು ದೊಡ್ಡ ಸುದ್ದಿ ಅಂತ ಹಾಗೆ ಆಗುತ್ತೆ. ಬಟ್ CBI ಹೋಲಿಸಿದ್ರೆ ಒಂದು ದೊಡ್ಡ ಮಹತ್ವದ ವಿಷಯ ಅಂತಲೇ ಆಗ್ಬೋದು. ಸುಮಾರು ಪೆನ್ ಡ್ರೈವಲ್ಲಿ ಎಷ್ಟು ಅಶ್ಲೀಲ ಫೋಟೋಗಳು ಹಾಗೆ ಎಷ್ಟು ಅಶ್ಲೀಲ ವಿಡಿಯೋಗಳು ಇದೆ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಬಟ್ ಈ ಒಂದು ಆರೋಪಕ್ಕೆ ಸನ್ಮಾನ್ಯ ಡಿಕೆ ಶಿವಕುಮಾರ್ ಅವರು ಲೈವ್ ಬಂದು ಮಾತಾಡಿದ್ದಾರೆ, ಅದು ನೋಡ್ಕೊಂಬರೋಣ.
ನಮಸ್ಕಾರ ಎಲ್ಲ ನನ್ನ ಮಾಧ್ಯಮ ಮಿತ್ರರೇ. ಇಂದು ಸಂಜೆ ಬಿಜೆಪಿ ಮುಖಂಡ ಅಂತ devarajegowdaರು ಅಪ್ಪಟ ಸುಳ್ಳಿನ ಹೇಳಿಕೆಯನ್ನ, ಪತ್ರಿಕಾಗೋಷ್ಠಿಯನ್ನ ನಡೆಸಿದ್ರು ಅಂತ ತಿಳಿತು. ನಾನು ಊರ್ನಲ್ಲಿಲ್ಲ, ಇಲ್ಲಾಂದ್ರೆ ಎಲ್ಲ ಮಾಧ್ಯಮಗಳ ಹತ್ರ ಖಂಡಿತ ನಾನು ಮಾತಾಡ್ತಾ ಇದ್ದೆ. ಇವ್ರು ಏನು ಮಾತಾಡಿದ್ದಾರೆ, ಏನು ಆರೋಪ ಮಾಡಿದ್ದಾರೆ, ಎಲ್ಲ ಸುಳ್ಳಿನ ಕಂತೆ. ಎಲ್ಲ ಅನೇಕ ವಿಚಾರಗಳನ್ನ, pendrive ವಿಚಾರ ಇರ್ಬೋದು, ಬಿಜೆಪಿಯ ಆಂತರಿಕ ವಿಚಾರಗಳನ್ನ ನನ್ನ ಹತ್ರ ತಿಳಿಸ್ತೀನಿ ಅಂತ ಹೇಳಿ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ನನಗೆ ಸಮಯ ಸಿಕ್ಕಲಿಲ್ಲ. ನಾನು ನಾಳೆ ಬರ್ತೇನೆ ಬೆಂಗಳೂರಿಗೆ. ಬಂದಾಗ ಅನೇಕ ವಿಚಾರಗಳನ್ನ ಏನೇನು ನನ್ನ ಹತ್ರ ಚರ್ಚೆ ಮಾಡಿದ್ದಾನೆ ಫೋನ್ನಲ್ಲಿ ಅಂತೇಳಿ ತಿಳಿಸ್ತೇನೆ. ಆದ್ರೆ ನನಗೂ ಆತನಿಗೂ ಯಾವ ತರದ ಸಂಬಂಧನೂ ಇಲ್ಲ. ಅವನು ಏನು ಮಾತಾಡಿದ್ದಾನೆ ಎಲ್ಲ ಕೂಡ ಸತ್ಯಕ್ಕೆ ದೂರ ಆದಂತ ವಿಚಾರ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಬಿಜೆಪಿಯವರು ಮತ್ತು JDS ಅವರು ದೊಡ್ಡ ರಾಜಕೀಯ ಷಡ್ಯಂತ್ರವನ್ನ, ಇಂಥ ಷಡ್ಯಂತ್ರವನ್ನ ಇವತ್ತು ಮಾಡ್ತಾ ಇದ್ದಾರೆ. ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಿಮ್ಗೆಲ್ಲ ಅರಿವಿದೆ. ಹಿಂದೆ devarajegowda ಏನೇನು ಮಾಧ್ಯಮದ ಮುಂದೆ ಮಾತಾಡಿದ್ದ, ಏನೇನು ವಿಚಾರಗಳನ್ನ ತಿಳಿಸಿದ್ದ ಎಲ್ಲ ಕೂಡ ಎಲ್ಲ ಮಾಧ್ಯಮಗಳ ಮುಂದೆನೆ ಇದೆ. ಅದನ್ನ ನೀವು ಪ್ರಕಟಣೆ ಮಾಡಿ ಓದಿದ್ರೆ ತಿಳ್ಕೊಂಡ್ರೆ ಸಾಕು. ಇಷ್ಟು ಮಾತ್ರ ಹೇಳಲಿಕ್ಕೆ ನಾನು ಬಯಸ್ತೀನಿ.
ಬಂಧುಗಳೇ, ನೋಡಿದ್ರಲ್ಲ ಸನ್ಮಾನ್ಯ ಡಿಕೆ ಶಿವಕುಮಾರ್ ಅವರ ಮಾತು ಆಲಿಸಿದ್ದೀರಿ ಇಷ್ಟೊತ್ತು. ಅವ್ರು ಹೇಳ್ತಾ ಇದ್ದಾರೆ ಇದೆಲ್ಲ ಸುಳ್ಳು ಕತೆ, ಹಾಗೆ devarajegowda ಅವರು ತಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಅಂತ ಅವರು ಕೂಡ ಒಂದು ಮಾತು ಹೇಳ್ತಾ ಇದ್ದಾರೆ. ಬಟ್ ಇದಕ್ಕೆಲ್ಲ ಸಾಕ್ಷಿ ಎಂಬಂತೆ ಅವರು ಒಂದು ಆಡಿಯೋ ಕೂಡ ರಿಲೀಸ್ ಮಾಡಿದ್ದಾರೆ, ಅದರ ಜೊತೆಗೆ ಒಂದು ಫೋಟೋ ಮತ್ತು ವಿಡಿಯೋ ಕೂಡ ರಿಲೀಸ್ ಮಾಡಿದ್ದಾರೆ devarajegowda ಅವರು. ಬಟ್ ಆದರೆ ಇದೆಲ್ಲದಕ್ಕೂ ಬೆಳವಣಿಗೆ ಕಾರಣ ಏನು ಅಂದರೆ ಈ pendrive ಪ್ರಕರಣ. ಪ್ರಜ್ವಲ್ ರೇವಣ್ಣ ದೇಶ ಬಿಟ್ಟೋಗಿ ಅಲ್ಲಿ 15 ದಿನ ಆಯಿತು, ಆದರೆ ಅವ್ರ ತಂದೆ ಕೂಡ ಅರೆಸ್ಟ್ ಆಗಿದ್ದಾರೆ. ಸೊ ಇದರ ಮಧ್ಯೆ ಈ ಒಂದು ವಿಡಿಯೋ ಹಾಗೆ ಆರೋಪ ಮತ್ತು ಪ್ರತ್ಯಾರೋಪ ಮಧ್ಯೆ pendrive ಪ್ರಕರಣ ಮೋದಿ ಮುಖಕ್ಕೆ ಮಸಿ ಬಳಿಯಲು ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಅವರೇ devarajegowda ಅವರು ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ. CM ಮತ್ತು DCM ಸೇರಿಕೊಂಡು ಈ ಥರ ಪ್ಲ್ಯಾನ್ ಮಾಡಿದ್ದಾರೆ. ಇದರ ಹಿಂದೆ ದೊಡ್ಡ ಷಡ್ಯಂತ್ರವಿದೆ. ಮೋದಿಯವರ ಒಂದು ವರ್ಚಸ್ಗೆ ಕಡಿಮೆ ಆಗಬೇಕು, ಹಾಗೆ ಅವರು ಒಂದು ದೇಶದಲ್ಲಿ ಪಕ್ಷವನ್ನು ತಗ್ಗಿಸ್ಬೇಕು ಅಂತೇಳಿ ಈ ಒಂದು ಐಡಿಯಾವನ್ನು ಅವರು ಮಾಡಿದ್ದಾರೆ ಅಂತ ಏಕಾಏಕಿ ನೇರವಾಗಿ ಆರೋಪ ಮಾಡಿದ್ದಾರೆ. ಬಹಿರಂಗ ಚರ್ಚೆ ಕೂಡ devarajegowda ಅವರು ಕರೀತಾ ಇದ್ದಾರೆ. ಇದರ ಮಧ್ಯೆ ಸನ್ಮಾನ್ಯ ಡಿಕೆ ಶಿವಕುಮಾರ್ ಅವರು ಚಿಕ್ಕಮಗಳೂರಿನ the Sarai coffee day company ಎಸ್ಟೇಟ್ಗೆ ಭೇಟಿ ನೀಡಿದ್ದಾರೆ. ಅಲ್ಲಿ ಒಂದು 2 ದಿನಗಳ ಕಾಲ ಅವರು ಎಲೆಕ್ಷನ್ ಹಾಗೆ ರಾಜಕೀಯ ಜಂಜಾಟದಿಂದ ಸ್ವಲ್ಪ ದಿನಗಳ ಫ್ರೀಯಾಗಿ ಅವರು ಒಂದು 2-3 ದಿನ ಫ್ರೀಯಾಗಿ ಅವರು ಅಲ್ಲಿ ಉಳ್ಕೋತಾರೆ ಅಂತ ಒಂದು ದೊಡ್ಡ ಸುದ್ದಿ. ಹಾಗೆ ಅವರು ಒಂದು ರೆಸಾರ್ಟ್ಗೆ ಎಂಟ್ರಿ ಆಗಿರುವಂಥ ಒಂದು ವಿಡಿಯೋ ಕೂಡ ನಮ್ಮಲ್ಲಿ ಇದೆ. ಸೊ ನೀವು ಈ ವಿಡಿಯೋವನ್ನು ನೀವು ಕೊನೆಯವರೆಗೂ ನೋಡ್ಬೋದು. ಈ ಒಂದು ವಿಡಿಯೋ ನೋಡಿ ನಿಮ್ಗೆ ಅರ್ಥ ಆಗುತ್ತೆ. ಸನ್ಮಾನ್ಯ ಡಿಕೆ ಶಿವಕುಮಾರ್ ಇಡೀ ಕುಟುಂಬದ ಜೊತೆ ಅಲ್ಲಿ ಒಂದು 2ರಿಂದ 3 ದಿನಗಳ ಕಾಲ ವಾಸ ಮಾಡ್ತಾರೆ. ಅವರು ಒಂದು ಜಂಜಾಟದಿಂದ ಒಂದು 2-3 ದಿನಗಳ ರೆಸ್ಟ್ ತಗೋತಾ ಇದ್ದಾರೆ. ಸೊ ಇದರ ಮಧ್ಯೆ devarajegowda ಅವರ ಒಂದು ಆರೋಪ ಏನಿದೆ ಅದು ಸತ್ಯಾಸತ್ಯತೆ ಪೂರ್ತಿ ತನಿಖೆ ನಂತರ ತಿಳಿದು ಬರಬೇಕಾಗಿದೆ. ಬಟ್ ಏನೇ ಇರಲಿ ಸಂತ್ರಸ್ತವ್ರಿಗೆ ನ್ಯಾಯ ಸಿಗಲಿ. ಬಟ್ ಚಾನಲ್ನ ಲೈಕ್ ಮಾಡಿ.